ದೋಷ, ಮದುವೆ ಆಗಿಲ್ದವರಿಗೆ ನಾಗದೋಷ ಈಗ.
ಶ್ರಾವಣ ಮುಗಿತಾ ಬಂತು, ಕಾರ್ತಿಕ ಸ್ಟಾರ್ಟ್ ಆಗುತ್ತೆ.
ಹೌದು,
ಕಾರ್ತಿಕ್ ಮಾಸದಲ್ಲಿ ಒಂದಿಷ್ಟು ಪೂಜೆ ಮಾಡಿದ್ರೆ ಸ್ವಾಮಿಗೆ ಒಂದಷ್ಟು ಫಲ ಸಿಗುತ್ತೆ ಅನ್ನೋದಿದೆ.
ಹೆಚ್ಚಾಗಿ ಮಾ ಶನೇಶ್ವರ ಸ್ವಾಮಿಗೆ ಮನೇಲಿ ಮಾಡುವಂತದ್ದು ಯಾವ್ದು ಅದರಿಂದ ಅವ್ರಿಗೆ ಯಾವುದೇ ಸಾಡೆ ಸಾತು, ಪಂಚಮ ಶನಿ ಯಾವುದೇ ಇದ್ರೂ ಸಹ ಬಗೆಹರಿತೆ.
ಕೇಸ್ ಅಂತ ಇತ್ತು, ಕೋರ್ಟೊಂದು ಕೇಸ್ ಇತ್ತು, ಅದು ಬೇಗ ಕ್ಲಿಯರ್ ಆಗಂಗೆ ಮಾಡ್ಕೊಟ್ಟಿದ್ದಾರೆ, ಬೇಗ ಕ್ಲಿಯರ್ ಆಗಿದೆ.
ಏನಾದ್ರೂ ಮಾಟ ಮಂತ್ರ ದೋಷ ಆಗಿದ್ರೆ ಅದಕ್ಕೂ ಸಹ ಪರಿಹಾರ ಮಾಡ್ತಾರೆ. ಪ್ರತಿಯೊಂದು ಸ್ಥಳದಲ್ಲೂ ಮಾಟ ಮಂತ್ರ ಮಾಟ ಮಂತ್ರ ಎಂದು ತಲೆ ಎತ್ಬಿಟ್ಟು ಅಂದ್ರೆ ಆ ಮಣ್ಣಲ್ಲಿ ಅವ್ರು ಸ್ವತಃ ಯಾವ ಜಾಗದಲ್ಲೂ ಸಹ ತೋರ್ಸಲ್ಲ, ಈ ತರನೇ ಪ್ರಯೋಗ ಆಗಿದೆ, ಈ ತರನೇ ನಮ್ಗೆ ಪ್ರಯೋಗ ನಡೆದಿದೆ ಮಾಟ ಮಂತ್ರದ್ದು ಅನ್ನೋದು.
ನನ್ ಮಗನ್ಗೆ ಕೇಳ್ಕೊಂಡ್ ಹೋಗಿದ್ದೆ, ಒಳ್ಳೇದಾಯ್ತದೆ ಹೋಗು ಅಂತ ಹೇಳಿತ್ತು. ಮಾತ್ರ ಈಗ ನನ್ ಮಗನ್ಗೆ ಒಳ್ಳೇದಾಗದೆ.
ಎಂಟು ತಿಂಗಳಿಂದ ಬರ್ತಿದ್ದೀನಿ. ಅಂದ್ರೆ ನಾವ್ ಇದೊಂದೇ ನಂಬ್ಕೊಂಡಿದ್ದಿದ್ದು. ಆ ಇವಾಗ ಒಂದ್ ಕೇಸ್ ಅಂತ ಇತ್ತು, ಕೋರ್ಟೊಂದು ಕೇಸ್ ಇತ್ತು, ಅದು ಬೇಗ ಕ್ಲಿಯರ್ ಆಗಂಗೆ ಮಾಡ್ಕೊಟ್ಟಿದ್ದಾರೆ, ಬೇಗ ಕ್ಲಿಯರ್ ಆಗಿದೆ. ಅದೇ ನಿನ್ನಂತೆ ಮಾಡ್ಕೊಡ್ತೀನಿ ಅಂತ ಹೇಳಿದ್ರು, ಅದ್ ಹಂಗೆ ಆಗೈತೆ. ಅದು ಒಂದ್ ಎಂಟ್ ತಿಂಗಳಿಗೆ ಆಗೈತೆ. ಅಂದ್ರೆ ಅವರು ಐವತ್ತು ವರ್ಷ ಆದ್ರೂ ಈ ಕೇಸ್ ನಡೆಸ್ತೀನಿ ಅಂತ ಅಂತಿದ್ರು, ಇವಾಗ ಎಂಟ್ ತಿಂಗಳಿಗೆ ಮುಗ್ಸ್ಕೊಟ್ಟಿದ್ದಾರೆ.
ಆ ಸ್ವಾಮಿ
ಅಂದ್ರೆ ನಂಬಿಕೆ ಇಟ್ರೆ ಎಲ್ಲ ಒಳ್ಳೇದೇ ಆಗುತ್ತೆ ಅಲ್ವಾ, ಸತ್ಯ. ಅಂದ್ರೆ ನಾನು ಚಿಕ್ಕದ್ರಿಂದ ಅದೇ ನಂಬ್ಕೊಂಡಿರೋದು, ಇವಾಗ್ಲೂ ಅದೇ ನಂಬಿರೋದು. ಚೆನ್ನಾಗ್ ಪೂಜೆ ಮಾಡ್ಕೊಡ್ತಾರೆ ಭಕ್ತಿಯಿಂದ.
ನನ್ ಮಗನ್ಗೆ ಕೇಳ್ಕೊಂಡ್ ಹೋಗಿದ್ದೆ, ಒಳ್ಳೇದಾಯ್ತದೆ ಹೋಗು ಅಂತ ಹೇಳಿತ್ತು. ಮಾತ್ರ ಈಗ ನನ್ ಮಗನ್ಗೆ ಒಳ್ಳೇದಾಗದೆ. ಒಳ್ ಆಮೇಲೆ ನಾನುವೇ ಜಮೀನಲ್ಲಿ ಬೆಳೆ ಬೆಳೆ ಮಾಡಾಗೆಲ್ಲ ಕೈ ಮುಕ್ಕೊಂಡ್ ಹೋಗಿದ್ದೆ, ಬೆಳೆನೂವೆ ಕೈಗೂಡದೆ. ಒಟ್ನಲ್ಲಿ ನಾವು ಇಲ್ಲಿ ಬಂದು ಕೈ ಮುಕ್ಕೊಂಡ್ ಹೋಗಿರೋವು ನಮಗೆ ಸಕ್ಸಸ್ ಆಗದೆ.
ನಿಮ್ಮ ಮಗ
ನನ್ಗೆ ಅವನು ನನ್ ಮಗ ಒಂದ್ ಕಂಪ್ನಿ ಮಾಡ್ತೀನಿ ಅಂತ ಪರದಾಡ್ತಿದ್ದ. ಆಗ ಅವ್ನ್ ಇದ್ ಮಾಡ್ತಾ ಇದ್ನಲ್ಲ, ಅದಕ್ಕೋಸ್ಕರವ ನನ್ ಮಗ ಕಂಪ್ನಿ ಮಾಡ್ತಾನೆ, ನನ್ ಮಗನ್ ಒಳ್ಳೇದ್ ಮಾಡ್ಕೊಡ್ಬೇಕು ಅಂತ ಕೇಳಿದೆ. ಮಾಡುವಾಗ ಮಾಡಾಗು ಒಳ್ಳೇದಾಯ್ತದೆ ಅಂತ ಹೇಳಿ ಹೇಳಿತ್ತು ಭಗವಂತ. ಆಗ ಕೇಳ್ಕೊಂಡೆ ಹೋಗಿದ್ದೆ. ಆಮೇಲೆ ನನ್ ಮಗನು ಬಂದು ಕೈ ಮುಕ್ಕೊಂಡ್ ಹೋಗಿದ್ದ, ಒಳ್ಳೇದಾಗದೆ ಒಟ್ನಲ್ಲಿ. ಆಲಯ ಆರೇಳು ತಿಂಗಳಿಂದ ನಡೆಸ್ತಾವನೆ.
ಸ್ವಾಮಿ ಹತ್ರ ಕೇಳ್ಕೊಂಡೋಗಿ ಸ್ವಲ್ಪ ದಿವಸದಲ್ಲೇ ಕಂಪ್ನಿನೂ ಆಯ್ತು ಹೊಸದು.
ಹಾ, ಕಂಪ್ನಿನೂ ಮಾಡ್ತಾವನೆ, ನಡೆಸ್ತಾವನೆ. ಒಂದ ಒಂದ್ ಒಂದ್ ಏಳ್ ಎಂಟು ಜನ ಇದ್ನು ಸೇರಿಸ್ಕೊಂಡವನೆ ಕಂಪ್ನಿಗೆ, ಕೆಲ್ಸ ಮಾಡ್ತಾವನೆ, ಚೆನ್ನಾಗವನೆ. ಹಾ.
ನಮಸ್ತೆ ವೀಕ್ಷಕರೇ, ವಿ ಒನ್ ಸುದ್ದಿವಾಹಿನಿಗೆ ನಿಮ್ಮೆಲ್ಲರಿಗೂ ಸ್ವಾಗತ ಹೇಳ್ತಾ ನಾವಿವತ್ತಿದ್ದೀವಿ ಕುಶಾಲನಗರದಲ್ಲಿ ಇರುವ ಸ್ವಾಮಿ ಕ್ಷೇತ್ರದಲ್ಲಿ. ಈ ಕ್ಷೇತ್ರ ನಾವ್ ಈಗಾಗಲೇ ತೋರಿಸಿದೀವಿ, ನಿಮ್ಗೆ ಪರಿಚಯ ಮಾಡಿದ್ವಿ ಕೂಡ. ಇಲ್ಲಿನ ಪವಾಡ ಬಗ್ಗೆ, ಇಲ್ಲಿ ಯಾವ ತರ ಯಾವ ತರ ಪೂಜೆ ನಡೆಯುತ್ತೆ, ಯಾವ ತರ ಪದ್ಧತಿಯಲ್ಲಿ ಪೂಜೆ ನಡೆಯುತ್ತೆ ಅನ್ನೋದ್ರ ಬಗ್ಗೆ ಇನ್ನೂ ಹೆಚ್ಚು ಮಾಹಿತಿ ಗುರುಗಳನ್ನ ಕೇಳೋಣ. ಗುರುಗಳೇ ನಮಸ್ತೆ, ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಗುರುಗಳೇ, ಇವತ್ತು ಮುಖ್ಯವಾಗಿ ಈ ಕ್ಷೇತ್ರ ಬಗ್ಗೆ ತಿಳಿಸಿ. ಆ ದಿನಕ್ಕೊಂದ್ ಪವಾಡ ನಡೀತಿದೆ ಅಂತ ಕೇಳ್ಪಟ್ಟೆ, ಅದ್ರ ಬಗ್ಗೆ ತಿಳಿಸೋದಾದ್ರೆ.
ಹೌದು, ಅಂದ್ರೆ ಇಲ್ಲಿ ಲಕ್ಷ್ಮೀ ಶನೇಶ್ವರ ಸ್ವಾಮಿ ಅನ್ನೋ ಹೆಸರು. ಇಲ್ಲಿ ಶನೇಶ್ವರ ಸ್ವಾಮಿ ಅವರು ಏನು ಅಂತ ಹೇಳಿದ್ರೆ ಇಲ್ಲಿ ಸರ್ಪರೂಪವಾಗಿ ಸಂಚಾರ ಆಯ್ತಿದ್ದಾರೆ ಈ ದೇವಸ್ಥಾನದಲ್ಲಿ. ನೀವು ನೋಡ್ಬೋದು, ಸರ್ಪರೂಪದಲ್ಲಿ ಸಂಚಾರ ಹೋಯ್ತಿದ್ದಾರೆ. ಆದ್ರೆ ಇಲ್ಲಿ ಭಗವಂತ ತುಂಬಾ ಪವರ್ಫುಲ್ ಆಗಿರೋದ್ರಿಂದ ಈ ಸ್ಥಳದಲ್ಲಿ ಸ್ಥಳ ಮಹಿಮೆ ತುಂಬಾ ಒಳ್ಳೇದಾಗಿದೆ. ಯಾಕೆಂದ್ರೆ ಸರ್ಪ ಸಂಚಾರ, ಗರುಡ ಸಂಚಾರ ಇದೆ, ಅದರಿಂದ ತುಂಬಾ ಪವರ್ ಆಗಿದೆ. ಆಮೇಲೆ ಹೇಳ್ಬೇಕು ಅಂತ ಹೇಳಿದ್ರೆ ಈ ಜಾಗದಲ್ಲಿ ಬಂದಂತ ಭಕ್ತರಿಗೆ ಈ ಜಾಗದಲ್ಲಿ ಬಂದು ಒಂದು ಭಗವಂತನ ಸೇವೆ ಮಾಡ್ಕೊಂಡು ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗೋದ್ರಿಂದ ಇದರಲ್ಲಿ ತುಂಬಾ ಫಲಗಳು ಸಿಗ್ತವೆ. ಇನ್ನೊಂದು ಹೇಳಿದ್ರೆ ಈ ಈ ಶ್ರಾವಣ ಮಾಸದಲ್ಲಿ ಈ ಶ್ರಾವಣ ಮಾಸದಲ್ಲಿ ಶ್ರಾವಣ ಶನಿವಾರ ಈ ಭಗವಂತನಿಗೆ ಪೂಜೆ ಮಾ ಸಲ್ಲಿಸೋದ್ರಿಂದ ತುಂಬಾ ಶಕ್ತಿ ಇದೆ. ಇನ್ನೊಂದು ಹೇಳ್ಬೇಕಂದ್ರೆ ಕಾರ್ತಿಕ ಮಾಸದಲ್ಲೂ ಸಹ ಇಲ್ಲಿ ಭಗವಂತನಿಗೆ ಸೋಮವಾರ, ಶನಿವಾರ ಪೂಜೆ ಸಲ್ಲಿಸೋದ್ರಿಂದ ತುಂಬಾ ಶಕ್ತಿ ಅವ್ರಿಗೆ ಹೊಮ್ಮುತ್ತೆ.
ಅಂದ್ರೆ ಇವಾಗ ಕಾರ್ತಿ ಶ್ರಾವಣ ಮುಗಿತಾ ಬಂತು, ಕಾರ್ತಿಕ ಸ್ಟಾರ್ಟ್ ಆಗುತ್ತೆ.
ಹೌದು.
ಕಾರ್ತಿಕ್ ಮಾಸದಲ್ಲಿ ಒಂದಿಷ್ಟು ಪೂಜೆ ಮಾಡಿದ್ರೆ ಸ್ವಾಮಿಗೆ ಒಂದಷ್ಟು ಫಲ ಸಿಗುತ್ತೆ ಅನ್ನೋದು ಇದೆ.
ಹೌದು.
ಅದು ಯಾವ ತರ ಮಾಡ್ಬೇಕು? ಮತ್ತೆ ಈ ಕ್ಷೇತ್ರಕ್ಕೆ ಬಂದ್ ಮಾಡ್ಬೇಕಾ, ಇಲ್ಲ ಅಂತಂದ್ರೆ ಮನೇಲಿ ಮಾಡಿ ಇಲ್ಲಿ ಬರ್ಬೋದಾ ಅವ್ರಿಗೆ ಫಲ ಸಿಗ್ಬೇಕು ಅಂದ್ರೆ?
ಅಂದ್ರೆ ಹೆಚ್ಚಾಗಿ ಮಾ ಶನೇಶ್ವರ ಸ್ವಾಮಿಗೆ ಮನೇಲಿ ಮಾಡುವಂತದ್ದು ಯಾವುದು ಇಲ್ಲ, ದೇವಸ್ಥಾನಗಳಲ್ಲಿ ಮಾಡುವಂತ ಸೇವೆಗಳು ಇದೆ.
ಹ್ಮ್ ಹ್ಮ್
ಏಕೆ ಅಂತ ಹೇಳಿದ್ರೆ ಈ ಭಗವಂತ ಅಂದ್ರೆ ಶನೇಶ್ವರ ಸ್ವಾಮಿಗೆ ಹೆಚ್ಚು ಮನೆಯಲ್ಲಿ ಯಾರು ಸಹ ಹೆಚ್ಚಾಗಿ ಪೂಜೆ ಮಾಡಲ್ಲ. ವರ್ಷಕ್ಕೊಂದಪ್ಪ ಏನೋ ಪೂಜೆಗಳು ಮಾಡ್ತಾರೆ, ನವಗ್ರಹ ಪೂಜೆಗಳು, ಕತೆ ಮಾಡೋದಾಗ್ಲಿ ಹರಿಕತೆ ಮಾಡೋದಾಗ್ಲಿ ಆ ರೀತಿ ಮಾಡ್ತಾರೆ. ಆದ್ರೆ ದಿನನಿತ್ಯ ಆಗ್ಲಿ ಆ ವಾರಗಳು ವಾರದಲ್ಲಿ ಶನಿವಾರ ಹೆಚ್ಚು ವಿಶೇಷತೆ ಶನೇಶ್ವರ ಸ್ವಾಮಿಗೆ. ಆ ದಿನಗಳಲ್ಲಿ ಬಂದು ದೇವಸ್ಥಾನಗಳಲ್ಲಿ ಪೂಜೆ ಪುರಸ್ಕಾರಗಳು ಮಾಡೋದ್ರಿಂದ ತುಂಬಾ ಶಕ್ತಿ ಹೊಮ್ಮುತ್ತೆ.
ಅಂದ್ರೆ ಯಾವ ತರ ಪೂಜೆ ಪದ್ಧತಿಗಳು ನಡೆಯುತ್ತೆ ಆ ಕಾರ್ತಿಕ್ ಮಾಸದಲ್ಲಿ?
ಕಾರ್ತಿಕ ಮಾಸದಲ್ಲಿ ಅಂತ ಹೇಳಿದ್ರೆ ಸೋಮವಾರ ಮತ್ತೆ ಶನಿವಾರ ಎರಡು ದಿನಗಳಲ್ಲಿ ತುಂಬಾ ವಿಶೇಷತವಾಗಿರುತ್ತೆ. ಏಕೆ ಅಂತ ಹೇಳಿದ್ರೆ ಆ ಕಾರ್ತಿಕ ಮಾಸದಲ್ಲಿ ಶಿವನಿಗೆ ಪೂಜೆ ಹೆಚ್ಚಾಗಿ, ಶಿವ ಸಂಭೂತನಾದಂತಹ ಶನೇಶ್ವರ ಸ್ವಾಮಿ ಇದರಿಂದ ಇಬ್ಬರಿಗೂ ಸಹ ತುಂಬಾ ಪೂಜೆ ನಡೆಗಳು ನಡೀತವೆ, ಆಯ್ತಾ. ಆ ಕಾರ್ತಿಕ ಮಾಸದಲ್ಲಿ ಬರುವ ಭಕ್ತವಂತರು ಏನಂತ ಹೇಳಿದ್ರೆ ಭಗವಂತನ ಸೇವೆ ಮಾಡಿ ಒಂಬತ್ತು ವಾರಗಳು ನಿಷ್ಠೆಯಿಂದ ಸೇವೆ ಮಾಡಿ ಎಳ್ಳಿನ ಪ್ರಸಾದಗಳನ್ನು ಜನಗಳಿಗೆ ಹಂಚೋದ್ರಿಂದ ಅವರಿಗೆ ಯಾವುದೇ ಸಾಡೆ ಸಾತು, ಪಂಚಮ ಶನಿ ಯಾವುದೇ ಇದ್ರೂ ಸಹ ಬಗೆಹರಿತೆ. ಮದುವೆ ಸಂಬಂಧಪಟ್ಟಂತೆ ಜನಗಳು ಹೆಚ್ಚಾಗಿ ಎಲ್ಲಾ ಕಡೆಯಲ್ಲೂ ಪ್ರಯತ್ನ ಮಾಡ್ತಿದ್ದಾರೆ.
ಹ್ಮ್.
ಆದ್ರೆ ಒಂಬತ್ತು ವಾರಗಳು ಶನೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಎಳ್ಳೆಣ್ಣೆಯಿಂದ ಎಳ್ಳು ಬತ್ತಿಯನ್ನು ಹಚ್ಚಿ ಆ ಭಗವಂತನಿಗೆ ನಡ್ಕೊಳ್ಳೋದ್ರಿಂದವ ಅವ್ರಿಗೂ ಸಹ ಒಂಬತ್ತು ವಾರದೊಳಗಡೆ ಮದುವೆ ಕಲ್ಯಾಣ ಶುಭ ಕಾರ್ಯಗಳು ಆ ಬೇಗ ಫಲಿಸುತ್ತೆ.
ಅಂದ್ರೆ ಇವತ್ತು ಸ್ವಾಮಿ ವಾರ ಅಂದ್ರೆ ಶನಿವಾರ, ಸೋಮವಾರ ಅಷ್ಟೇ.
ಹೌದು.
ಅಂದ್ರೆ ಅದು ಯಾ ಅದೇ ವಾರನ ಇಲ್ಲಾಂದ್ರೆ ಬೇರೆ ವಾರನು ಮಾಡುವಂತ ಪೂಜೆ ಏನಾದ್ರು ಇದೆಯಾ ಸ್ವಾಮಿಗೆ?
ಅಂದ್ರೆ ಹೆಚ್ಚಾಗಿ ಏನು ಅಂದ್ರೆ ಭಗವಂತನಿಗೆ ಅಂದ್ರೆ ಶನೇಶ್ವರ ಸ್ವಾಮಿಗೆ ಎಲ್ಲಾ ಕಡಲು ತಿಳಿದಂತೆ ಬುಧವಾರ ಮತ್ತೆ ಶನಿವಾರ ಎರಡು ದಿನಗಳು ಇರುತ್ತವೆ. ಅಂದ್ರೆ ಕೆಲವೊಂದು ಜನಗಳು ಏನು ಅಂತ ಹೇಳಿದ್ರೆ ಅವರ ದುಡ್ಡಿನ ಆಸೆಗೆ ಮತ್ತೆ ಜನಗಳು ಬರೋದ್ಕೆ ನಮ್ಮ ದೇವಸ್ಥಾನ ಅಭಿವೃದ್ಧಿ ಆಗ್ಬೇಕು ಅಂತ ಹೇಳಿ ದಿನನಿತ್ಯ ಜನ ಬಂದ ತಕ್ಷಣ ಅವರು ದೇವರ ಆಹ್ವಾನ ಮಾಡ್ಕೊಳ್ಳುವಂತ ಪ್ರಯೋಗಗಳು ಮಾಡ್ತಾರೆ. ಅದೆಲ್ಲ ಮಾಡಬಾರ್ದು, ಮಾಡೋದ್ರಿಂದ ತಪ್ಪು. ಏಕೆ ಅಂತ ಹೇಳಿದ್ರೆ ತಪ್ಪು ಕಲ್ಪನೆ ಜನಗಳಿಗೆ ತಪ್ಪು ದಾರಿಯನ್ನು ಯಾರು ಸಹ ಎಳಿಬಾರ್ದು. ಏಕೆ ಹೇಳಿದ್ರೆ ಒಂದೊಂದು ದೇವರಿಗೆ ಒಂದೊಂದು ವಾರಗಳು ಅಂತ ಇರ್ತವೆ, ಆ ದಿನಗಳಲ್ಲಿ ಪೂಜೆ ಸಲ್ಲಿಸ್ಬೇಕು. ಅಂದ್ರೆ ಎಲ್ಲಾ ದೇವರು ಅನ್ನೋರು ಒಬ್ರೇ, ನಾಮ ಹಲವಾಗಿರ್ಬೋದು ಹೊರತು ದೇವರು ಅನ್ನೋ ಒಬ್ರೇ. ಆದ್ರೆ ಜನಗಳು ಇದನ್ನು ದುರುಪಯೋಗ ಮಾಡ್ಕೊಳ್ಳದೆ ಅದಕ್ಕೆ ಆದಂತ ದಿನ ಆ ಸೇವೆಗಳನ್ನು ನಡೆಸೋದ್ರಿಂದ ತುಂಬಾ ಒಳ್ಳೇದು. ನೀವು ಉದಾಹರಣೆ ತಗೋಬಹುದು. ಈಗ ಸೋಮವಾರ ಶಿವನ ದೇವಸ್ಥಾನಕ್ಕೆ ಎಲ್ಲಾ ಕಡೆಲೂ ಸಹ ಶಿವನ ದೇವಸ್ಥಾನಕ್ಕೆ ಹೋಗ್ತಾರೆ, ಆಯ್ತಾ? ಶನಿವಾರ ಆಂಜನೇಯ ಸ್ವಾಮಿ ದೇವಸ್ಥಾನ ಮತ್ತೆ ಶನೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾರೆ. ಮಂಗಳವಾರ ಶುಕ್ರವಾರ ದೇವಿ ದೇವಸ್ಥಾನಗಳಲ್ಲಿ ಹೋಗ್ತಾರೆ. ಅದೇ ಆದ್ಯತ್ಯವಾದಂತ ಒಂದೊಂದು ದಿನಗಳಿವೆ, ಆ ದಿನಗಳಲ್ಲಿ ಪೂಜೆ ಮಾಡೋದು ತುಂಬಾ ಶಕ್ತಿ ಇರುತ್ತೆ.
ಹ್ಮ್.
ಆ ದಿನಗಳಲ್ಲಿ ಪೂಜೆ ಮಾಡ್ಬೇಕು,
ಅಂದ್ರೆ ಮುಖ್ಯವಾಗಿ ಸೋಮವಾರ ಶನಿವಾರ ವಿಶೇಷ ಇರುತ್ತೆ ಸ್ವಾಮಿಗೆ.
ವಿಶೇಷವಾಗಿರುತ್ತೆ.
ಹ. ಅಂದ್ರೆ ಇಲ್ಲಿ ಒಂದು ಸಾಕಷ್ಟು ದೋಷಗಳು ಪರಿಹಾರ ಮಾಡುತ್ತೆ ಅಂತ ಕೇಳ್ಪಟ್ಟೆ.
ಹೌದು.
ಅದ್ರ ಬಗ್ಗೆ ಹೇಳೋದಾದ್ರೆ ಜಾಸ್ತಿ ನಾಗದೋಷಕ್ಕೆ ಪ್ರಾಮುಖ್ಯತೆ ಇದೆ.
ಈ ಜಾಗದಲ್ಲಿ ಏನು ಅಂತ ಹೇಳಿದ್ರೆ ನಾಗದೋಷ, ಮದುವೆ ಆಗಿಲ್ದವ್ರಿಗೆ ನಾಗದೋಷ ಇದ್ರೆ ಪರಿಹಾರ ಮಾಡ್ಕೊಡ್ತೀವಿ.
ಹ್ಮ್.
ಮತ್ತೆ ಏನಾದ್ರೂ ಮಾಟ ಮಂತ್ರ ದೋಷ ಆಗಿದ್ರೆ ಅದಕ್ಕೂ ಸಹ ಪರಿಹಾರ ಮಾಡ್ಕೊಡ್ತೀವಿ. ಏನಾದ್ರೂ ಏ ಈಗ ಯಾವ್ದಾದ್ರು ಕೆಡುಕಾಗಿದ್ರೆ ಅದಕ್ಕೂ ಸಹ ಇಲ್ಲಿ ಪರಿಹಾರ ಮಾಡ್ಕೊಡ್ತೀವಿ. ಪ್ರತಿ ಒಂದಕ್ಕೆ ಅದು ಇದು ಅಂತ ಏನಲ್ಲ, ಪ್ರತಿ ಒಂದು ಸಮಸ್ಯೆಗೂ ಸಹ ಈ ಜಾಗದಲ್ಲಿ ಪರಿಹಾರ ಇದೆ. ನಾಗದೋಷ, ಮಾಟ ಮಂತ್ರ ದೋಷ ಮತ್ತೆ ಯಾವುದೇ ದೋಷ ಇರಲಿ ಈ ಜಾಗದಲ್ಲಿ ಪರಿಹಾರ ಮಾಡ್ಕೊಡ್ತೀವಿ.
ಅಂದ್ರೆ ಮುಖ್ಯವಾಗಿ ಇವಾಗ ಎಲ್ಲಾ ಜನ ಮಾಟ ಮಂತ್ರ ಅಂದ್ರೆ ಹೆದರ್ತಾ ಇದ್ದಾರೆ.
ಹೌದು.
ಅಂದ್ರೆ ಅವ್ರಿಗೆ ಗೊತ್ತಿರಲ್ಲ ಮಾಟ ಮಂತ್ರ ಆಗಿರುತ್ತೋ ಇಲ್ವೋ ಅನ್ನೋದ್ರ ಬಗ್ಗೆ ಗೊತ್ತಿರಲ್ಲ.
ಹ್ಮ್.
ಎಷ್ಟೋ ಕನ್ಫ್ಯೂಷನ್ ಅಲ್ಲಿ ಓಡಾಡ್ತಿರ್ತಾರೆ. ಆ, ಇವಾಗ ಹೋಗಿರುತ್ತೆ ಅಂತ ಅನ್ಕೊಂಡಿರ್ತಾರೆ, ಒಂದ್ ಕಡೆ ಹೋಗಿರ್ತಾರೆ, ಇವತ್ತು ಅಮಾವಾಸ್ಯೆ ಹೋಗಿದೀವಿ, ಹುಣ್ಣಿಮೆ ಹೋಗಿದೀವಿ, ಆ ನಮ್ಗೆ ಮಾಟ ಮಂತ್ರ ಒಂದ್ ತಡೆ ಓಡಿಸ್ಕೊಂಡಿದ ತಕ್ಷಣ ಹೋಗಿದೆ ಅನ್ನೋದೊಂದು ಕನ್ಫ್ಯೂಷನ್ ಅಲ್ಲಿ ಇರ್ತಾರೆ. ಅಂತವ್ರಿಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ?
ಮಾಟ ಮಂತ್ರ ಅನ್ನೋದು ಎಲ್ಲಾ ಕಡೆಲೂ ಸಹ ಮಾಡಿರ್ಲಿ ಮಾಡಿಲ್ದೋ ಅಲ್ಲಿ ಮಾಟ ಮಂತ್ರ ಮಾಟ ಮಂತ್ರ ಅಂತ ಎಲ್ಲಾ ಕಡೆ ಎಲ್ಲಾ ದೇವಸ್ಥಾನಗಳಲ್ಲೂ ಮಾಟ ಮಂತ್ರ ಅನ್ನೋದು ಒಂದು ತಲೆ ಎತ್ತು ಬಿಟ್ಟಿದೆ ಸ್ಥಳಗಳಲ್ಲಿ.
ಹ್ಮ್.
ಯಾಕೆ ಮಾಟ ಮಂತ್ರ ಏನಕ್ಕೆ ಆಗುತ್ತೆ ಮಾಟ ಮಂತ್ರ? ಆ ನಾ ಈಗ ಮಾಟ ಮಂತ್ರ ಅನ್ನೋದ ಪದ ನಾವು ತಗೊಂಡ್ರೆ ಹೆಚ್ಚಾಗಿ ಮಾಟ ಮಂತ್ರ ಮಾಡುವಂತರು ಇಲ್ಲ ಈಗಿನ ಸಂದರ್ಭದಲ್ಲಿ.
ಹ್ಮ್. ಹ್ಮ್.
ಅದು ಪ್ರತಿಯೊಬ್ರು ತಿಳ್ಕೊಳ್ಳುವಂಥದ್ದು. ಮಾಟ ಮಂತ್ರ ಅನ್ನೋದು ಈಗಿನ ಸಂದರ್ಭದಲ್ಲಿ ಅಂತಂತ ದೊಡ್ಡ ದೊಡ್ಡ ಮಂತ್ರವಾದಿಗಳಿದ್ರು, ಅವರೆಲ್ಲ ಏನಂತ ಹೇಳಿದ್ರೆ ಅವ್ರು ಮಾಡಿದ ಪಾಪಕ್ಕೆ ಅವರು ಹಾಳಾಗಿದ್ದಾರೆ, ಆಯ್ತಾ? ಅಂದ್ರೆ ವಿಶೇಷವಾಗಿ ಪ್ರತಿ ಒಂದು ಸ್ಥಳದಲ್ಲೂ ಮಾಟ ಮಂತ್ರ ಮಾಟ ಮಂತ್ರ ಎಂದು ತಲೆ ಎತ್ಬಿಟ್ಟಿದೆ. ಮಾಟ ಮಂತ್ರನೇ ಆಗಿದ್ರೆ ಅವರ ಜಾ ಅವರ ಭೂಮಿ ಮಣ್ಣು ತಪ್ಪಿದ್ರೆ ಅವ್ರ ಮನೆ ಹತ್ರದ ಮಣ್ಣು, ಇಲ್ಲ ಮನೆ ಒಳಗಡದ ಧೂಳು, ಇಲ್ಲ ಅವ್ರ ಕಾಲದ ಕಾಲದ ಧೂಳು ತಗೊಬಂದ್ರೆ ಅವ್ರ ಕಣ್ಣಾರೆ ಸಹ ನೋಡ್ಬೋದು ಮಾಟ ಮಂತ್ರ ಆಗಿದೆಯೋ ಇಲ್ವೋ ಅನ್ನೋದು. ಏಕೆ ಅಂದ್ರೆ ಆ ಮಣ್ಣಲ್ಲಿ ಅವ್ರು ಸ್ವತಃ ಯಾವ ಜಾಗದಲ್ಲೂ ಸಹ ತೋರ್ಸಲ್ಲ, ಈ ತರನೇ ಪ್ರಯೋಗ ಆಗಿದೆ, ಈ ತರನೇ ನಮ್ಗೆ ಪ್ರಯೋಗ ನಡೆದಿದೆ ಮಾಟ ಮಂತ್ರದ್ದು ಅನ್ನೋದು ಎಲ್ಲೂ ತೋರ್ಸಲ್ಲ. ಆದ್ರೆ ನಾವು ಇದೇ ತರ ಮಾಟ ಮಂತ್ರ ಆಗಿದೆ ಅಂತ ಅವ್ರ ಕಣ್ಣು ಎದುರಿಗೆ ನಾವು ಸ್ವತಃ ತೋರಿಸ್ತೀವಿ ಅವ್ರ ತಂದಿಂತ ಮಣ್ಣಲ್ಲೇ. ಅದು ಯಾವ ದೇವಸ್ಥಾನದಲ್ಲೂ ಸಹ ಇಲ್ಲಿ ನಮ್ಮ ದೇವಸ್ಥಾನದಲ್ಲಿ ತೋರಿಸ್ತಿಲ್ಲ, ನಮ್ಮ ದೇವಸ್ಥಾನದಲ್ಲಿ ಮಾತ್ರ ಎಲ್ಲ ಸಹ ನಡೀತಿದೆ.